ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ಚೆನ್ನಾಗಿದ್ದೀರಾ ರುದ್ರ ಗರಡ ಪುರಾಣಕ್ಕೆ ಆಲ್ ದ ಬೆಸ್ಟ್ ತುಂಬ ಒಳ್ಳೆಯದಾಗಲಿ ನಾನು ಗಾಂಧಿ ಕ್ಲಾಸಲ್ಲಿ ಕೂತ್ಕೊಂಡು ನೋಡಿ ಬಹಳ ದಿನಗಳಾಗಿತ್ತು ಇವತ್ತು ಆ ರುದ್ರಗರಡ ಪುರಾಣ ಟ್ರೈಲರ್ನ ಇಲ್ಲಿ ಕೂತ್ಕೊಂಡು ವಿಟ್ನೆಸ್ ಮಾಡಿದೆ ತುಂಬ ಸಖತ್ತಾಗಿದೆ ರಿಷಿ ರಿಷಿ ಅಂತ ಬಂದರೆ ತುಂಬ ಹಿಂದಕ್ಕೆ ಹೋಗುತ್ತೆ ನೆನಪುಗಳು ನಾನು ಕಾಲೇಜಲ್ಲಿ ನನ್ನ ಜೂನಿಯರು ನಮ್ಮ ಥಿಯೇಟ್ರ್ ಟೀಮಲ್ಲಿ ನಮ್ಮ ಜೊತೆಗೆ ಎಲ್ಲ ಒಂದೇ ಟೀಮು ಎಲ್ಲ ಒಟ್ಟಿಗೆ ನಾಟಕಗಳು ಮಾಡ್ತಾ ಇದ್ವಿ ಡೊಳ್ಳು ಕುಣಿತ ಯೂನಿವರ್ಸಿಟಿ ಲೆವೆಲಲ್ಲಿ ಫಸ್ಟ್ ಪ್ಲೇಸು ನಾವೆಲ್ಲ ಹೋಗಿ ಡೊಳ್ಳು ಕುಣಿತ ಮಾಡಿದಾಗ ಆ್ಯಂಡ್ ಜೆಸಿಯಲ್ಲಿ ಆ್ಯಂಕರಾಗಿ ನಿಂತ್ಕೊಂಡ್ರೆ ಸ್ಟೇಜ್ನ ರಿಷಿ ಕಾನ್ಕೋರ್ ಮಾಡೋಣ ನಮ್ಮ ಇಡೀ ಒಂದು ದೊಡ್ಡ ಜೆ ಸಿ ಅನ್ನೋ ಸ್ಟೇಜಲ್ಲಿ ಅಷ್ಟು ಜನಗಳನ್ನ ತುಂಬ ಚೆನ್ನಾಗಿ ತುಂಬ ಒಳ್ಳೆ ಆ್ಯಂಕರಿಂಗ್ ಮಾಡಿ ಕೂಡ ಕಾನ್ಕೋರ್ ಮಾಡೋಣ ಹಾಗೆ ಎಲ್ಲ ಥರದ ತುಂಬ ಒಳ್ಳೆ ಟ್ಯಾಲೆಂಟ್ ಸೊ ಇವತ್ತು ಪೊಲೀಸ್ ಕಾಪಾಗಿ ನೋಡಿ ನನಗೆ ಇ ವಾಸ್ ವೆರಿ ವೆರಿ ಇಂಪ್ರೆಸಿವ್ ತುಂಬ ಚೆನ್ನಾಗಿ ಪಾತ್ರಕ್ಕೆ ಋಷಿ ಕೂರ್ತಾ ಇದ್ದಾನೆ ಆ್ಯಂಡ್ ಅಟ್ ದ ಸೇಮ್ ಟೈಮ್ ನಮ್ಮ ನಂದೀಶ್ ನಂದೀಶು ತುಂಬ ಸೈಲೆಂಟಾಗಿರ್ತಾರೆ ಯಾವಾಗಲೂ ನಮಗೆ ಸಿಕ್ಕಾಗ ಎಲ್ಲ ಬಟ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬರು ಕೆಲಸನೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಸೊ ಒಳ್ಳೆದಾಗಲಿ ಒಳ್ಳೆ ಥ್ರಿಲ್ಲರ್ ಅನ್ನಿಸ್ತಾ ಇದೆ ಒಳ್ಳೆ ಮಾಸ್ ಎಲಿಮೆಂಟ್ಸ್ ಇದೆ ಅನ್ನಿಸ್ತಾ ಇದೆ ಒಳ್ಳೆ ಕಾಮಿಡಿ ಆ್ಯಕ್ಷನ್ ಎಲ್ಲ ಎಲ್ಲ ಇರೋ ಸಿನಿಮಾ ಆ್ಯಂಡ್ ಇಪ್ಪತ್ತೈದು ವರ್ಷದ ನಂತರ ಬಸ್ಸು ಒಂದು ಒಂದು ಕ್ಯೂರಿಯಾಸಿಟಿನ ಹುಟ್ಟಾಗ್ತಾ ಇದೆ ಸಿನಿಮಾ ನೋಡಬೇಕು ಅಂತ ತುಂಬ ಚೆನ್ನಾಗಿದೆ ಟ್ರೈಲರು ಇಡೀ ತಂಡಕ್ಕೆ ಒಳ್ಳೆಯದಾಗಲಿ ರುದ್ರಗೌಡ ಪುರಾಣ ದೊಡ್ಡ ಹಿಟ್ಟಾಗಲಿ ಮಂಜಣ್ಣ ಹೇಳ್ದಂಗೆ ಥಿಯೇಟ್ರಿಂದನೇ ಅಷ್ಟು ಅದೆಷ್ಟು ಕಲೆಕ್ಷನ್ ಬರುತ್ತೋ ಅಷ್ಟನ್ನು ಅದು ಗಳಿಸ್ಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಆಲ್ ದಿ ಬೆಸ್ಟ್ ಇಡೀ ತಂಡಕ್ಕೆ ಗಾಲಿಯವರು ಒಂದು ಮಾತು ಈ ಕ್ಷಣದಲ್ಲಿ ಹೇಳಲೇಬೇಕು ಈ ಕಾರ್ಯಕ್ರಮದ ಟೈಲರ್ ಯಾರು ಲಾಂಚ್ ಮಾಡ್ತಾರೆ ಅಂದಾಗ ಧನಂಜಯ್ ಸರ್ ಅಯ್ಯೋ ಪಾಪ ಅವರಷ್ಟು ಬ್ಯುಸಿ ಇದ್ದಾರೆ ಇವಾಗ ಮದುವೆ ವಿಚಾರದಲ್ಲಿ ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಆದ್ರೂ ಟೈಮ್ ಮಾಡ್ಕೊಂಡು ಬರ್ತಿದಾರಲ್ಲವಾ ಸೂಪರ್ ಅಂತ ಸೊ ನಾವು ಒಂದು ಮಾತು ಹೇಳೋದೇನು ಅಂದ್ರೆ ಧನಂಜಯ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮಗೆ ಧನ್ಯತಾ ಭಾವವನ್ನು ತಂದಿದೆ ನಿಮ್ಮ ಪ್ರೀತಿಯನ್ನು ಕೂಡ ಅಷ್ಟೇ ಧನ್ಯತಾ ಭಾವದಿಂದ ಸ್ವೀಕರಿಸ್ತೀನಿ ಥ್ಯಾಂಕ್ ಯು